ಮೈಸೂರಿನಲ್ಲಿ ನಡೆದ ಮಾದಪ್ಪ ಸ್ಮರಣಾರ್ಥ ಹಾಗೂ ಬೆಂಗಳೂರಿನ ವಿದ್ಯಾನಗರ ಕ್ರೀಡಾಂಗಣದಲ್ಲಿ ನಡೆದ ಕರ್ನಾಟಕ ತೃತೀಯ ಮಿನಿ ಒಲಿಂಪಿಕ್ಸ್ ಕ್ರೀಡಾಕೂಟದ ಮಹಿಳೆಯರ ಮತ್ತು ಬಾಲಕಿಯರ ಹ್ಯಾಂಡ್ಬಾಲ್ ಪಂದ್ಯಾವಳಿಯಲ್ಲಿ ಜಿಲ್ಲಾ ಹ್ಯಾಂಡ್ಬಾಲ್ ತಂಡ ದ್ವಿತೀಯ ಸ್ಥಾನವನ್ನ ಗಳಿಸಿದ್ದು, ಈ ಹಿನ್ನೆಲೆ ಹಾಸನ ಜಿಲ್ಲಾ ಹ್ಯಾಂಡ್ಬಾಲ್ ಸಂಸ್ಥೆಯ ವತಿಯಿಂದ ತಂಡಕ್ಕೆ ಅಭಿನಂದನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ನಗರದ ಖಾಸಗಿ ಹೋಟೆಲ್ನಲ್ಲಿ ಶನಿವಾರ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಸ್ವಾಗತ ಭಾಷಣವನ್ನ ಹಾಸನ ಜಿಲ್ಲಾ ಹ್ಯಾಂಡ್ಬಾಲ್ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ವಿಶ್ವನಾಥ್ ಸಿಎನ್ ನಡೆಸಿಕೊಟ್ಟರು. ನಂತರ ಹಾಸನ ಜಿಲ್ಲಾ ಹ್ಯಾಂಡ್ಬಾಲ್ ಸಂಸ್ಥೆಯ ಅಧ್ಯಕ್ಷರಾದ ಕುಮಾರಸ್ವಾಮಿ ಮಾತನಾಡಿ, ನವೆಂಬರ್ ಹದಿನೆಂಟರಿಂದ ಇಪ್ಪತ್ತರವರೆಗೆ ಬೆಂಗಳೂರಿನಲ್ಲಿ ನಡೆದ ಕರ್ನಾಟಕದ ತೃತೀಯ ಮಿನಿ ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಹಾಗೂ ಮೈಸೂರಿನಲ್ಲಿ ನಡೆದಿದ್ದ ಮಾದಪ್ಪ ಸ್ಮರಣಾರ್ಥ ಕ್ರೀಡಾಕೂಟದಲ್ಲಿ ಹಾಸನದ ಬಾಲಕಿಯರ ತಂಡ ದ್ವಿತೀಯ ಸ್ಥಾನ ಪಡೆದಿದ್ದು, ದಸರಾ ಸಿಎಂ ಕಪ್ ಕ್ರೀಡಾಕೂಟದಲ್ಲಿ ರಂಜನಾ, ಸುರಭಿ, ಸ್ಫೂರ್ತಿ ಈ ಮೂರು ಕ್ರೀಡಾಪಟುಗಳು ರಾಜ್ಯಮಟ್ಟಕ್ಕೆ ಆಯ್ಕೆಯಾಗಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅಲ್ಲದೆ ಬೆಳಗಾವಿಯ ಅಥಣಿಯಲ್ಲಿ ನಡೆದ ರಾಜ್ಯಮಟ್ಟದ ಆಹ್ವಾನಿತ ಪಂದ್ಯಾವಳಿಯಲ್ಲಿ ಪುರುಷರ ತಂಡ ದ್ವಿತೀಯ ಸ್ಥಾನ ಪಡೆದಿದ್ದು, ಈ ಸಂದರ್ಭದಲ್ಲಿ ತಂಡದ ಕ್ರೀಡಾಪಟು ರತನ್ ಕುಮಾರ್ ಅವರು ಪಂದ್ಯಾವಳಿಯಲ್ಲಿ ಅತ್ಯುತ್ತಮ ಆಟಗಾರರಾಗಿ ಹೊರಹೊಮ್ಮಿದ್ದು, ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸುವುದಾಗಿ ತಿಳಿಸಿದ ಅವರು, ಕ್ರೀಡೆಯಿಂದ ಆಗುವ ಉಪಯೋಗಗಳ ಬಗ್ಗೆ ಮಾಹಿತಿ ನೀಡಿದರು.
ಸೆವೆನ್ ಅಲ್ಲಿ ಕಟ್ಟಿರೋದು, ನೈನ್ಟೀನ್ ನೈನ್ಟಿ ಸೆವೆನ್ ಆವಾಗಿಂದ. ಅವರು ಇವತ್ತು ಕಾರಣಾಂತರದಿಂದ ಅವ್ರು ಮಾತಾಡಕ್ ಆಗ್ತಾ ಇಲ್ಲ, ಒಂದು ಡೆಂಟಲ್ ಪ್ರಾಬ್ಲಮ್ ಇಂದ. ಇನ್ನೂ ಹೆಚ್ಚಿನ ಮಾಹಿತಿ ಅವ್ರ ಹತ್ರನೇ ಇದೆ. ಅವ್ರೊಂದು ಕ್ಲಾಸ್.
ನಂತರ ಕಾಸ್ಮಿಕ್ ಹ್ಯಾಂಡ್ಬಾಲ್ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ಡಾಕ್ಟರ್ ಸತೀಶ್ ಮಾತನಾಡಿ, ಕ್ರೀಡೆ ಜೊತೆ ಓದು ಮುಖ್ಯ, ಓದಿನ ಜೊತೆಗೆ ಕ್ರೀಡೆ ಮುಖ್ಯ. ಕ್ರೀಡೆಯಿಂದ ದೈಹಿಕ ಸಾಮರ್ಥ್ಯ ಹಾಗೂ ಮಾನಸಿಕ ಬಲ ಹೆಚ್ಚುತ್ತದೆ. ಕ್ರೀಡೆಯಿಂದ ದೈಹಿಕ ಸಾಮರ್ಥ್ಯ ಹಾಗೂ ಮಾನಸಿಕ ಬಲ ಹೆಚ್ಚುತ್ತದೆ. ಪೋಷಕರು ಹಾಗೂ ಶಿಕ್ಷಕರು ಮಕ್ಕಳಲ್ಲಿರುವ ಪ್ರತಿಭೆಯನ್ನ ಗುರುತಿಸಿ ಪ್ರೋತ್ಸಾಹಿಸಿದರೆ ಸಾಧನೆ ಮಾಡಲು ಸಾಧ್ಯ ಎಂದು ತಿಳಿಸಿದ ಅವರು, ಮುಂದಿನ ದಿನಗಳಲ್ಲಿ ಕ್ರೀಡೆಗೆ ಹೆಚ್ಚು ಒತ್ತನ್ನು ನೀಡಿ ಇನ್ನೂ ಹೆಚ್ಚೆಚ್ಚು ಸಾಧನೆಯನ್ನ ಮಾಡಿ ಎಂದು ಕರೆ ನೀಡಿದರು.
ಎಲ್ಲದರಲ್ಲೂ ಸ್ಪೋರ್ಟ್ಸ್ ಕೋಟಾನು ಉಂಟು. ಸೊ ಇನ್ನು ಆ, ನೀವು ಇದಕ್ಕೆ ಹೋದ್ರೂ, ಗೌರ್ಮೆಂಟ್ ಜಾಬಿಗೆ ಹೋದ್ರೂ, ಎಲ್ಲದಕ್ಕೂ ಸ್ಪೋರ್ಟ್ಸ್ ಕೋಟಾ ಇದೆ. ಈಗ ಆರ್ಮಿ ಇರ್ಬೋದು, ಟೂ ಪರ್ಸೆಂಟ್ ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಆರ್ಮಿ ಇರ್ಬೋದು, ಎಲ್ಲದರಲ್ಲೂ ಸ್ಪೋರ್ಟ್ಸ್ ಕೇಳೇ ಕೇಳ್ತಾರೆ. ಆ, ನಾನೊಬ್ಬ ವೈದ್ಯನಾಗಿ, ವೃತ್ತಿಯಲ್ಲಿ ವೈದ್ಯನಾಗಿ, ಸರ್ಕಾರಿ ವೈದ್ಯ ಆಗಿದ್ದೀನಿ. ಆದ್ರೂ ನಾನು ನಮ್ಮ ಫೀಲ್ಡ್ ಈಗ ಏನು ಅಂದ್ರೆ, ಪೇರೆಂಟ್ಸ್ಗೆ ಇರೋದೇನು ಅಂದ್ರೆ, ನನ್ನ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಅದು ಬಿಟ್ಟರೆ ಬೇರೆ ಇನ್ನೇನು ದಾರಿನೇ ಕಾಣ್ತಾ ಇಲ್ಲ ಅವ್ರಿಗೆ. ಸೊ ಎಲ್ಲಾ ಪೋಷಕರದ್ದು ನಾನು, ಯಾಕಂದ್ರೆ ನಾನು ಇನ್ಕ್ಲೂಡಿಂಗ್ ನನ್ನ ವೈಫ್ ಕೇಳಿದ್ರು, ಅವರು ಅದನ್ನೇ ಓದು ಓದು ಅಂತ ಮನೆ ಮಕ್ಕಳಲ್ಲಿ ಇದು ಮಾಡೋದೇ ಜಾಸ್ತಿ ಆಗ್ತದೆ. ಸೊ ಸ್ಪೋರ್ಟ್ಸ್ ಅನ್ನೋದೇನಿದೆ, ನಮ್ಮ ಆ, ನೂರ ನಲವತ್ತು ಕೋಟಿ.
ಈ ವೇಳೆ ಎರಡು ವರ್ಷಗಳಿಂದ ರಾಜ್ಯವನ್ನ ಪ್ರತಿನಿಧಿಸಿ ರಾಷ್ಟ್ರಮಟ್ಟದಲ್ಲಿ ಭಾಗವಹಿಸಿದ ಕ್ರೀಡಾಪಟುಗಳಾದ ಶ್ರೇಯಸ್ ವೆಂಕಟೇಶ್, ಶ್ರೇಷ್ಠ, ನಯನ ದೀಕ್ಷಿತ್, ರಕ್ಷಿತ್, ದಿಶಾ ಎಲ್, ಶ್ರಾವಣಿ, ಲಾಂಛನ್, ಅಂಕಿತಾ, ಸಂಜಯ್, ಅಕ್ಷಯ್, ಚರಣ್, ಆಯುಷ್ ಮತ್ತು ಧನ್ವಿತ್ ಆನಂದ್ ಅವರಿಗೆ ಪ್ರಶಸ್ತಿ ಪತ್ರವನ್ನು ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲಾ ಹ್ಯಾಂಡ್ಬಾಲ್ ಸಂಸ್ಥೆಯ ಸಂಘಟನಾ ಕಾರ್ಯದರ್ಶಿ ಅನಿಲ್ ಕುಮಾರ್, ಜಂಟಿ ಕಾರ್ಯದರ್ಶಿ ದರ್ಶನ್, ಸಲಹಾ ಸಮಿತಿ ಸದಸ್ಯರಾದ ನವೀನ್ ಕುಮಾರ್, ಭಾನುಪ್ರಕಾಶ್ ಎಚ್ಎಲ್, ತರಬೇತುದಾರರಾದ ರತನ್, ಭರತ್, ಅಕ್ಷಯ್, ಕ್ರೀಡಾಪಟುಗಳು, ಪೋಷಕರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.